ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಸ್ಥಳೀಯ ರೈತ ಉತ್ಪಾದಕರ ಸಹಕಾರ ಸಂಘ ಹಾಗೂ ರೋಟರಿ ಕ್ಲಬ್ ಆಶ್ರಯದಲ್ಲಿ ಮೂರು ದಿನಗಳ ರಾಜ್ಯಮಟ್ಟದ ಹಲಸು ಮೇಳಕ್ಕೆ ಶಾಸಕ ಗೋಪಾಲಕೃಷ್ಣ ಬೇಳೂರು ನಿನ್ನೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷ ಕೆಎಸ್ ಗೌತಮ್, ರಾಜನಂದಿನಿ ಕಾಗೋಡು, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಪ್ರಗತಿಪರ ರೈತ ರಾಜೇಂದ್ರ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಮೇಳದಲ್ಲಿ ಕೆಂಪು ಹಲಸು, ಚಂದ್ರ ಹಲಸು, ಹೆಬ್ಬಲಸು ಸೇರಿದಂತೆ ರಾಜ್ಯದ ವಿವಿಧ ಜಾತಿಯ ಹಲಸುಗಳು ಪ್ರದರ್ಶನಗೊಂಡಿವೆ. ಜೊತೆಗೆ ಹಲಸಿನ ಜಿಲೇಬಿ, ಐಸ್ ಕ್ರೀಂ, ಕಬಾಬ್ ಸೇರಿದಂತೆ ಹಲವು ಖಾದ್ಯಗಳು ಆಹಾರ ಪ್ರಿಯರನ್ನು ಸೆಳೆಯುತ್ತಿವೆ.
ಆಗ ನಾವು ಇವತ್ತಿನ ಯೋಜನೆ ಏನು ಅಂತ ಕೇಳಿದ್ರೆ,
ದೂರದರ್ಶನದೊಂದಿಗೆ ಕೆಎಸ್ ಗೌತಮ್, ಮೇಳದಲ್ಲಿ ಹಲಸಿನ ಹಲವು ಉಪಯೋಗಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದ್ದು, ಇದರಿಂದ ಹಲಸು ಬೆಳೆಗಾರರಿಗೆ ಅನುಕೂಲವಾಗಲಿದೆ ಎಂದರು.
ಈ ಥರದಲ್ಲಿ ನಾವು ಹಲಸುಗಳನ್ನ ಉಪಯೋಗ ಮಾಡಿ ಇದ್ರ ಉಪಯೋಗಗಳನ್ನ ಮಾಡಿದರೆ ಹಲಸಿನ ಬೆಳವಣಿಗೆ, ಹಲಸಿನ ಗಿಡಗಳು, ಹಲಸಿನ ಉತ್ಪನ್ನಗಳು ಹೆಚ್ಚಾಗಬೇಕು, ಮೌಲ್ಯವರ್ಧನೆ ಮಾಡಬೇಕಾಗಿ ಒಂದು ಪ್ರಯತ್ನ.
ರಾಜನಂದಿನಿ ಕಾಗೋಡು, ದೇಶೀಯ ಆಹಾರ ಪದಾರ್ಥಗಳು ಆರೋಗ್ಯಕ್ಕೆ ಅತ್ಯಂತ ಉತ್ತಮ. ಈ ದಿಸೆಯಲ್ಲಿ ಮೇಳದಲ್ಲಿ ಹಲಸಿನ ವಿವಿಧ ಉಪಯೋಗಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಹೆಚ್ಚು ಇಷ್ಟಪಡ್ತಾ ಇದ್ದಾರೆ. ಅದರಿಂದಾಗಿ ನಾವು ದೇಶೀಯ ಹಣ್ಣುಗಳು, ದೇಶೀಯ ತಿನಿಸುಗಳನ್ನು ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳಸ್ಕೊಳೋದು, ಅಳವಡಿಸ್ಕೊಂಡು ಅದನ್ನು ನಾವು ಬಳಸಿದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು.
ಒಬ್ಬ ದೊಡ್ಡ ಹಲಸಿನ ಬೆಳೆಗಾರ, ಸುಮಾರು ಒಂದು ಆರುನೂರು ಗಿಡಗಳನ್ನ ಹಾಕ್ಕೊಂಡಿದ್ದೀನಿ.
ರಾಜೇಂದ್ರ, ಹಲವು ರೀತಿಯ ಖಾದ್ಯಗಳ ಮೂಲಕ ಮೌಲ್ಯವರ್ಧನೆ ಮಾಡುವುದರಿಂದ ರೈತರಿಗೆ ಸಾಕಷ್ಟು ಲಾಭವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ನಮ್ಮ ನಮ್ಮ ಮಲೆನಾಡಲ್ಲಿ ಹಣ್ಣು ಕೊಳತೋಗೋದೇ ಜಾಸ್ತಿ. ಅದರಲ್ಲಿ ಮೌಲ್ಯವರ್ಧನೆ ಮಾಡಿ ಹಲಸನ್ನು ನಾವು ಮಾರ್ಕೆಟ್ ಮಾಡೋದು ಈಗ ಈಗೀಗ ಟ್ರೆಂಡ್ ಇದು ನಡೀತಾ ಇದೆ ಈಗ. ಅದರಲ್ಲಿ ಬರ್ಫಿ, ಆಮೇಲೆ ಹಲ್ವಾ, ಚಿಪ್ಸು, ಕಡುಬು, ಈ ನಾನಾ ಥರದ ಪ್ರಾಡಕ್ಟ್ಗಳನ್ನು ಮಾಡ್ಬೋದು.
ನಮ್ಮ ಸ್ಥಳೀಯವಾಗಿ ಸಿಗ್ತಕ್ಕಂಥ ಹಣ್ಣು
ಪ್ರಾಧ್ಯಾಪಕ ಮುತ್ತಯ್ಯ, ದೇಶೀಯ ಆಹಾರಗಳನ್ನು ಪರಿಚಯಿಸುವ ಇಂತಹ ಮೇಳಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಯುತ್ತಿರುವುದರಿಂದ ಜನರಿಗೆ ಅನುಕೂಲವಾಗಿದೆ ಎಂದರು.
ಬಗೆಯ ಹಣ್ಣುಗಳನ್ನು, ಹೊಸ ಹೊಸ ಬಗೆಯ ತರಕಾರಿಗಳನ್ನು ನಾವು ತಿಂದು ಆರೋಗ್ಯದ ಮೇಲೆ ತೀವ್ರವಾದ ಪರಿಣಾಮಗಳನ್ನು ಉಂಟು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಈ ಥರದ ಮೇಳಗಳು ನಮ್ಮ ರಾಜ್ಯದಾದ್ಯಂತ ನಡೀಬೇಕು.
ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ವಿವಿಧ ರೀತಿಯಾದಂಥ ಹಲಸಿನ
ಗ್ರಾಹಕ ಸುಧೀರ್ ಶೆಟ್ಟಿ, ಮೇಳದಲ್ಲಿ ಕೇವಲ ಹಲಸಿನ ಹಣ್ಣು ಮಾತ್ರವಲ್ಲದೆ ಹಲವು ಬಗೆಯ ಖಾದ್ಯಗಳು ಸಹ ದೊರೆಯುತ್ತಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಹೇಳಿದರೆ ಬರೀ ಹಲಸಿನ ಹಣ್ಣುಗಳ ಮಾತ್ರ ಸಿಗ್ತದೆ ಅನ್ನೋದನ್ನು ನಾನು ಕಲ್ಪನೆ ಇಟ್ಕೊಂಡು ಬಂದಿದ್ದೆ. ಆದರೆ ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯಿತು, ಇಲ್ಲಿ ಸಾಕಷ್ಟು ರೀತಿಯ ಖಾದ್ಯಗಳು, ರುಚಿ ರುಚಿಯಾದಂಥ ಖಾದ್ಯಗಳನ್ನು ನಾನು ಇವತ್ತು ತಿಂದೆ. ಭಾಳ ಸಂತೋಷ ಆಗಿದೆ.